ಹಾಯ್ ಫ್ರೆಂಡ್ಸ್, ಈ ವರ್ಷ ಕುರುಗೋಡ್ನಲ್ಲಿ ಕುರುಗೋಡು ಉತ್ಸವ ಬಹಳ ಗ್ರ್ಯಾಂಡ್ ಆಗಿ ಅರೇಂಜ್ ಮಾಡಿದಾರೆ, ನಿಮ್ಗೆ ಗೊತ್ತಾ?
ಹೌದಾ? ಫೆಬ್ರವರಿ 15 ಮತ್ತು 16ನೇ ತಾರೀಕಿನಂದು 2 ದಿನ ಕುರುಗೋಡು ಉತ್ಸವ ಇದೆ ಎಂದು ನಾನು ಮೊಬೈಲ್ನಲ್ಲಿ ನೋಡಿದೆ.
ಇತಿಹಾಸ ಪ್ರಸಿದ್ಧ ಕುರುಗೋಡಿನ ಬಗ್ಗೆ ಕೇಳಿದಿರಾ?
ಆ ಕ್ಷೇತ್ರದ ಬಗ್ಗೆ ಬರೀ ಕೇಳೋದ್ ಮಾತ್ರವಲ್ಲ, ಕಣ್ ತುಂಬಾ ನೋಡಿದ್ರೇನೆ ಮಜಾ.
ಹಾಗಾದ್ರೆ ಬನ್ನಿ, ನಾವೆಲ್ಲರೂ ಕುರುಗೋಡು ಕ್ಷೇತ್ರದ ಬಗ್ಗೆ ಕೇಳುತ್ತಾ ಮತ್ತು ನೋಡುತ್ತಾ
ಕುರುಗೋಡು ಉತ್ಸವದಲ್ಲಿ ಪಾಲ್ಗೊಳ್ಳೋಣ.
ತೈ ತತ್ ತೋಂ ತಕ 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 ಧೀಮಿ ತಕ.
ಕುರುಗೋಡು ಉತ್ಸವಕ್ಕೆ ಆಗಮಿಸುತ್ತಿರುವ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಇತಿಹಾಸ ಪ್ರಸಿದ್ಧ ಕುರುಗೋಡಿನಲ್ಲಿ ಎತ್ತರವಾದ ಶ್ರೀ ದೊಡ್ಡ ಬಸವೇಶ್ವರನ ಗೋಪುರವನ್ನ ನೋಡುವುದೇ ಒಂದು ಸೌಭಾಗ್ಯ. ಕುರುಗೋಡು ಉತ್ಸವವನ್ನ ಆಯೋಜಿಸಿರುವ ಶ್ರೀ JN Ganesh ರವರಿಗೆ
ಎಲ್ಲಾ ಜನತೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು.
ದೊಡ್ಡ ಬಸವೇಶ್ವರನಿಗೆ ಜಯವಾಗಲಿ.
ದೇವಸ್ಥಾನದ ಒಳಗಡೆ ಬೃಹದಾಕಾರವಾಗಿ ಕುಳಿತಿರುವ ಶ್ರೀ ದೊಡ್ಡ ಬಸವೇಶ್ವರನ ದರ್ಶನವಾದರೆ ನಮ್ಮ ಜನ್ಮವೇ ಪಾವನ.
ರಜತ ಶಿಖರಿಗೆ ಸಮಾನ ದೇಹದ ಭುಜಗವಲಯದ ಕಾಲು ಕಡಗಗಳ
ಅಜನ ಲೋಕವ ಚುಂಬಿಸುವ ಸಿರಿಮೊಗದ ಕೋಡುಗಳ
ತ್ರಿಜಗ ರಕ್ಷಕ ನೆನಿಪ ಬಿರುದಿನ ಧ್ವಜಪಟದ ಬಾಲದ ವಿಳಾಸದ ತ್ರಿಜಗ ರಕ್ಷಕ ನೆನಿಪ ಬಿರುದಿನ ಧ್ವಜಪಟದ ಬಾಲದ ವಿಳಾಸದ
ಕುಜನಹರ ಋಷಭೇಂದ್ರ ರಕ್ಷಿಸು ನಮ್ಮ ನನವರತ.
ತತ್ ತೈ ತತ್ ತೋಂ ತಕ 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 ಧೀಮಿ ತಕ ತೈ ತತ್ ತೋಂ ತಕ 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 ಧೀಮಿ ತಕ ತೈ ನಂ.
ಪಾಳೆಗಾರರು, ಸಾಮಂತ ಅರಸರು ಕೋಟೆ ಕೊತ್ತಲುಗಳನ್ನು ಕಟ್ಟಿ ವೈಭವೋಪೇತವಾಗಿ ಆಳಿದ ನಾಡು ಈ ಕುರುಗೋಡು. ಮಹಾಶಿವ ಭಕ್ತನಾದ ರಾಚಮಲ್ಲ ಮಹಾರಾಜನು ತನ್ನ ಭಕ್ತಿಯಿಂದ ಶಿವ ಪಾರ್ವತಿಯರ ಪರಿವಾರವನ್ನ ಸಾಕ್ಷಾತ್ಕರಿಸಿಕೊಂಡ ನೆಲವೇ ಈ ಕುರುಗೋಡು.
ಮಹಾಭಾರತ ಕಾಲದಲ್ಲಿ ವೀರಾಧಿವೀರನಾದ ಚಂದ್ರಹಾಸ ಮಹಾರಾಜನು ಆಳಿದ ಕುಂತಲ ನಾಡು ಈ ಕುರುಗೋಡು.
ಐತಿಹಾಸಿಕ ಹಿನ್ನೆಲೆಯುಳ್ಳ ಕುರುಗೋಡು ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರಾದ ಸಂಗಮ ವಂಶದವರು ಈ ಕುರುಗೋಡಿನವರೇ.
ಮಹಾಶಿವಶರಣೆ ನೀಲಾಂಬಿಕೆಯು ಶ್ರೀ ಗುರು ಕೊಟ್ಟೂರೇಶ್ವರರಿಂದ ದೀಕ್ಷೆಯನ್ನು ಪಡೆದು ಅನೇಕ ರೀತಿಯ ಪವಾಡಗಳನ್ನು ಮಾಡಿ ಮೆರೆದ ನೆಲವೇ ಈ ಕುರುಗೋಡು. ಓಂ ಶ್ರೀ ದೊಡ್ಡ ಬಸವೇಶ್ವರಾಯ ನಮಃ. ಜನಗಳಿಗೆ ಧರ್ಮದ ಭಕ್ತಿಯ ಮಾರ್ಗವನ್ನು ತೋರಿಸಿ ಅನೇಕ ಪವಾಡಗಳನ್ನು ಮಾಡಿದ ಕುರುಗೋಡಿನ ಮಹಾಶಿವಶರಣೆ ನೀಲಮ್ಮನ ಮಹಿಮೆ ಅಪಾರ. ಎಲ್ಲರೂ ಆ ಮಹಾಮಹಿಮ ಶ್ರೀ ದೊಡ್ಡ ಬಸವೇಶ್ವರನ ನಂಬಿ ನಡೆಯಿರಿ, ಆತನೇ ನಿಮ್ಮನ್ನು ಕಾಯ್ತಾನೆ.
ಶ್ರೀ ದೊಡ್ಡ ಬಸವೇಶ್ವರನಿಗೆ ಜಯವಾಗಲಿ. ದೇಶದಲ್ಲಿ ಎಲ್ಲಿಯೂ ಇರದ ಅಪರೂಪದ ಪಂಚಮುಖಿ ವೀರಭದ್ರೇಶ್ವರನ ದರ್ಶನ ಪಡೆಯಬೇಕೇ? ಹಾಗಾದರೆ ಕುರುಗೋಡಿಗೆ ಬನ್ನಿ.
ಬಗ್ಗೆ ಹೇಳ್ಬೇಕಂದ್ರೆ
ಆಧ್ಯಾತ್ಮಿಕ, ಪೌರಾಣಿಕ, ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಒಳಗೊಂಡ ಈ ಕುರುಗೋಡಿನ ಉತ್ಸವ ನೋಡಲು ಬರುವ ತಮ್ಮೆಲ್ಲರಿಗೂ ಸ್ವಾಗತ.
ಸುಸ್ವಾಗತ.